ಇನ್ನು ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆಯಲ್ಲಿ ಗಲಾಟೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾಕ್ಟರ್ g parameshwar ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಗಲಾಟೆ ಯಾರು ಮಾಡಿದ್ರು ಅಂತ ವಿಚಾರಣೆ ಮಾಡ್ತಿದ್ದೇವೆ. ವಿಚಾರಣೆ ಬಳಿಕ ಯಾರು ಗಲಾಟೆ ಮಾಡಿದ್ರು, ಈ ರೀತಿ ಗೊಂದಲದ ಪರಿಸ್ಥಿತಿ ಹೇಗುಂಟಾಯ್ತು, ಅಲ್ಲಿ ಬೆಂಕಿಯನ್ನ ಹಚ್ಚಿದ್ಯಾರು, ಅದೆಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಗೊತ್ತಾಗುತ್ತೆ. ಒಂದೇ ದಿನ ರೇಟು ಅಷ್ಟೊಂದು ಯಾಕೆ ಕುಸಿತ ಆಯ್ತು ಅಂತ ಅದ್ರ ಬಗ್ಗೆ ಕೂಡ ಮಾಹಿತಿ ಗೊತ್ತಾಗಬೇಕಿದೆ. ಇನ್ನೂ ಅದರ ಬಗ್ಗೆ ಮಾಹಿತಿ ಲಭ್ಯವಾಗಿಲ್ಲ. ಈ ಬಗ್ಗೆ ತನಿಖೆಯನ್ನ ಮಾಡಿ ಅದ್ರ ಬಗ್ಗೆ ಮಾಹಿತಿಯನ್ನ ಕೊಡಿ, ರಿಪೋರ್ಟ್ ಕೊಡಿ ಅಂತ ತಿಳಿಸಿದ್ದೇವೆ. ಇಪ್ಪತ್ತೊಂಬತ್ತು ಸಾವಿರ ಇರೋ ರೇಟು ಎಂಟು ಸಾವಿರಕ್ಕೆ ದಿಢೀರಂತ ಇಳಿಕೆಯಾಗಿದೆ. ಆರರಿಂದ ಎಂಟು ಗಾಡಿಗಳನ್ನ ಸುಟ್ಟಿದ್ದಾರೆ, ಆಫೀಸ್ಗೆ ನುಗ್ಗಿದ್ದಾರೆ, ಗಲಾಟೆ ಮಾಡಿದ್ದಾರೆ, ದಾಂಧಲೆ ಮಾಡಿದ್ದಾರೆ. ಯಾರ್ ಆಫೀಸ್ಗೆ ನುಗ್ಗಿದ್ದು ಅದ್ರ ಬಗ್ಗೆ ಕೂಡ ತನಿಖೆ ಆಗುತ್ತೆ ಅಂತ ಗೃಹ ಸಚಿವ g parameshwar ಅವರು ತಿಳಿಸಿದ್ದಾರೆ. ದಿಢೀರಂತ ಮೆಣಸಿನಕಾಯಿಯ ಬ್ಯಾಡಗಿ ಮೆಣಸಿನಕಾಯಿಯ ರೇಟ್ ಏನಿದೆ ಕುಸಿತ ಆಯ್ತಲ್ಲ, ಹೀಗಾಗಿ ಗಲಾಟೆಗಳಾಯ್ತು. ಆದ್ರೆ ಗಲಾಟೆ ಮಾಡಿದವ್ರು ಯಾರು, ಬೆಂಕಿ ಹಚ್ಚಿದ್ಯಾರು? ಅಲ್ಲಿರುವಂತಹ ಅಧ್ಯಕ್ಷರ ಜೀಪಿ ಕೂಡ ಬೆಂಕಿಯನ್ನ ಹಚ್ಚಿದ್ರು ನಿನ್ನೆ. ಹಾಗಾಗಿ ಇದೆಲ್ಲದ್ರ ಬಗ್ಗೆ ತನಿಖೆ ಆಗುತ್ತೆ ಅಂತ g parameshwar ಅವರು ಹೇಳಿದ್ದಾರೆ.
ಗಲಾಟೆ ಎಲ್ಲ ಯಾರು ಮಾಡಿದ್ರು ಎಲ್ಲ ಈಗಾಗಲೇ ಸುಮಾರು ಜನನ ಅವರು ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಪೊಲೀಸು. ಸೊ ಐದು ಆರೇಳು ವೆಹಿಕಲ್ಸನ್ನು ಸುಟ್ಟಿದ್ದಾರೆ. ನಮಗೂ ಗೊತ್ತಿಲ್ಲ ಯಾಕೆ ಅಷ್ಟೊಂದು ಒಂದೇ ಸಾರಿ ಅಷ್ಟು ರೇಟು ಕ್ರ್ಯಾಶ್ ಆಗಿದ್ದು ಗೊತ್ತಿಲ್ಲ ನಮಗೆ. ನಾವು ಸಿ ಎಮ್ಮು ಕೂಡ ನಿನ್ನೆ ದಿವಸ ಯಾಕೆ ಆ ರೀತಿ ಆಯಿತು ಅಂತ ನೀವು ತನಿಖೆ ಮಾಡಿ ತಿಳಿಸಿ ಅಂತ ಕೂಡ ಹೇಳಿದ್ದಾರೆ. ಒಂದೇ ದಿವಸದಲ್ಲಿ ಇಪ್ಪತ್ತು ಸಾವಿರ ಇರೋದನ್ನು ಎಂಟು ಸಾವಿರಕ್ಕೆ ರೇಟ್ ಬಿದ್ದರೆ ಅಷ್ಟು ಲಾಸ್ ಆಗ್ತದೆ. ಅದಕ್ಕಾಗಿ ಅವರು ರಿಯಾಕ್ಟ್ ಮಾಡಿದ್ದಾರೆ ಏನು ರೈತರೆಲ್ಲ. ಆದರೆ ಅಷ್ಟು ಒಂದೇ ಸಾರಿ ಅದು ಆಗೋದಕ್ಕೆ ಕಾರಣ ಏನು ಅಂತೇಳಿ ನೋಡಬೇಕಾಗ್ತದೆ. ಯಾರು ಅದಕ್ಕೆ ಯಾರು ಸು ಕಾರಣ? ಎ ಪಿ ಎಮ್ ಸಿನಲ್ಲಿ ಅದು ಏಷ್ಯಾದಲ್ಲೇ ಅತಿ ದೊಡ್ಡ ಈ ಚಿಲ್ಲಿ ಇದರಲ್ಲಿ ಅತಿ ದೊಡ್ಡ ಮಾರ್ಕೆಟ್ ಅದು. ಅದರಿಂದ ನಮಗೂ ಭಾಳ ಬೇಸರ ಆಗುತ್ತೆ. ಅಷ್ಟೊಂದು ಫೈರ್ ಎಂಜಿನಿಗೂ ಕೂಡ ಬೆಂಕಿ ಇಟ್ಟಿದ್ದಾರೆ. ಫೈರ್ನ ಆರಿಸೋದಕ್ಕೆ ಹೋದರೆ ಅದಕ್ಕೂ ಬೆಂಕಿ ಇಟ್ಟಿದ್ದಾರೆ. ಅದರಿಂದ ಸ್ವಲ್ಪ ತನಿಖೆ ಮಾಡಿ ಯಾರು ಅದಕ್ಕೆ ಕಾರಣ ಆ ರೇಟನ್ನು ಕ್ರ್ಯಾಶ್ ಮಾಡೋದಕ್ಕೆ ಅಂತೇಳಿ ಸಿ ಎಮ್ ಆರ್ಡರ್ ಮಾಡಿದ್ದಾರೆ. ಗಲಾಟೆ ಎಲ್ಲ.